ಓಂ ಶ್ರೀ ನಾಗರಾಜಾಯ ನಮಃ. ಮುನಿಯಾಲು ಸಂಜೀವಿನಿ ಗೋಧಾಮ ನಾಗವನದಲ್ಲಿ ಏಕಪವಿತ್ರ ಶ್ರೀಮನ್ನಾಗಮಂಡಲ ಮಹೋತ್ಸವ. ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕು ಮುನಿಯಾಲು ಸಂಜೀವಿನಿ ಗೋಧಾಮದ ನಾಗವನದಲ್ಲಿ ಶ್ರೀಮತಿ ಸವಿತಾ ಆರ್ ಆಚಾರ್ ಮತ್ತು ಡಾ ಜಿ ರಾಮಕೃಷ್ಣ ಆಚಾರ್, ಶ್ರೀಮತಿ ಅನುಷಾ ಆಚಾರ್ ಮತ್ತು ಪ್ರಜ್ವಲ್ ಆಚಾರ್, ಶ್ರೀಮತಿ ಪೂಜಾ ಆಚಾರ್ ಮತ್ತು ಶ್ರೀ ತೇಜಸ್ ಆಚಾರ್, ಶ್ರೀ ರಕ್ಷತ್ ಆಚಾರ್ ಹಾಗೂ ಕುಟುಂಬದವರಿಂದ ಏಕಪವಿತ್ರ ಶ್ರೀಮನ್ನಾಗಮಂಡಲ ಮಹೋತ್ಸವ ದಿನಾಂಕ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೊರಂಗ್ರಪಾಡಿ ವಿದ್ವಾನ್ ಶ್ರೀ ಕೆ ಪಿ ಕುಮಾರ ಗುರು ತಂತ್ರಿಗಳ ನೇತೃತ್ವದಲ್ಲಿ ಶ್ರೀ ವಾಸುದೇವ ಭಟ್ ಇವರ ಸಹಯೋಗದಿಂದ ಪಾತ್ರಿಗಳಾದ ಶ್ರೀ ರಾಮಚಂದ್ರ ಕುಂಜಿತ್ತಾಯ ಹಾಗೂ ಶ್ರೀ ಗೋಳಿಯಂಗಡಿ ಸುಬ್ರಹ್ಮಣ್ಯ ವೈದ್ಯ ಇವರ ಮೇಳದೊಂದಿಗೆ ಗೋಧಾಮದ ಸುಂದರ ಪ್ರಕೃತಿಯ ಪದತಲದಲ್ಲಿ ನಡೆಯುವ ನಾಗಮಂಡಲ ಮಹೋತ್ಸವ. ಪಾರಂಪರಿಕ ಸಂಪ್ರದಾಯದಂತೆ ಶ್ರೀ ಗೋಧಾಮದಲ್ಲಿ ದೊಂದಿ ಬೆಳಕಿನಲ್ಲಿ ಭಕ್ತಿ ಭಾವಪೂರ್ಣ ನಾಗಮಂಡಲೋತ್ಸವ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಸಂಪನ್ನಗೊಳ್ಳಲಿದೆ. ಈ ಸಂದರ್ಭದಲ್ಲಿ ಕೃಷಿಕರನ್ನು ಉತ್ತೇಜಿಸುವ ಸಲುವಾಗಿ ಕೃಷಿ ಮಂಡಲ ವಿಚಾರಗೋಷ್ಠಿಗಳು, ಅಂತೆಯೇ ರೈತಪೀಠ ಪ್ರಶಸ್ತಿ ಪ್ರದಾನ ಸಡಗರ. ಈ ಬಾರಿ ಪದ್ಮಶ್ರೀ ಬಿ ಕೆ ದೇವರಾಯ ಮಿತ್ತಬಾಗಿಲು ಇನ್ನೂರ ನಲವತ್ತಕ್ಕೂ ಅಧಿಕ ಭಾರತೀಯ ಭತ್ತದ ತಳಿಗಳನ್ನು ಸಂರಕ್ಷಣೆ ಮಾಡಿದ ಅಪರೂಪದ ಕೃಷಿ ಋಷಿ ಇವರಿಗೆ ರೈತಪೀಠ, ಇದು ನೆಲದ ಜ್ಞಾನಪೀಠವೂ ಹೌದು. ಈ ಸಂದರ್ಭ ವಿವಿಧ ಮಠಾಧೀಶರು, ಗಣ್ಯಾತಿ ಗಣ್ಯರು ಭಾಗವಹಿಸಿ ಕಾರ್ಯಕ್ರಮ ಜರುಗುವುದು. ಈ ಕುರಿತು ನಮ್ಮ ಶಂಕರ ವಾಹಿನಿಯೊಂದಿಗೆ ಎಸ್ಕೆಎಫ್ ಅಂತಾರಾಷ್ಟ್ರೀಯ ಮಟ್ಟದ ಉದ್ಯಮದ ದೊರೆಗಳಾದ ಡಾಕ್ಟರ್ ಜಿ ರಾಮಕೃಷ್ಣ ಆಚಾರ್ ನಮ್ಮೊಂದಿಗೆ ಮಾಹಿತಿ ಮತ್ತು ನಾಗಮಂಡಲ ಮಹೋತ್ಸವಕ್ಕೆ ಆಮಂತ್ರಿಸುವರಿದ್ದಾರೆ. ಅವರ ವಿಚಾರಗಳನ್ನು ಇದೀಗ ವೀಕ್ಷಿಸೋಣ. ಓಂ ಸ್ವಸ್ತಿ.
ಎಲ್ರಿಗೂ ನಮಸ್ಕಾರ. ಸಂಜೀವಿನಿ ಗೋಧಾಮ ನಾವು ಹಲವಾರು ವರ್ಷಗಳಿಂದ ಅಭಿವೃದ್ಧಿ ಮಾಡಿ ಈಗ ಮುಂದಿನ ಬರುವ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದಕ್ಕೆ ಒಂದು ರೈತಪೀಠ ಪ್ರಶಸ್ತಿ ತರುವಂಥದ್ದು, ನಾಗಮಂಡಲ ಪ್ರಕೃತಿಯ ಒಂದು ಪೂಜೆ ಮಾಡಿಕೊಂಡು ಮಾಡುವ ದೃಷ್ಟಿಕೋನದಲ್ಲಿ ನಾಗಮಂಡಲವನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ.
ಸಂಜೀವಿನಿ ಗೋಧಾಮದ ಐದು ಪ ಮಂತ್ರಗಳು. ಅದು ಒಂದು, ನಾವು ಪ್ರಕೃತಿಯನ್ನು ಎಲ್ಲರೂ ಪೂಜಿಸಬೇಕು, ಆರಾಧಿಸಬೇಕು, ಅದನ್ನು ಪ್ರೊಟೆಕ್ಟ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲರೂ ಕೇರ್ ತಗೊಳ್ಬೇಕು. ಎರಡನೇದು ಏನಾಗಿದೆ ಅಂದರೆ ರೈತ ರೈತನನ್ನು ಗೌರವಿಸುವಂಥದ್ದು, ರೈತ ನಮ್ಮ ದೇಶದಲ್ಲಿ ಒಂದು ದೊಡ್ಡ ಉನ್ನತ ಮಟ್ಟದಲ್ಲಿ ಕಾಣುವಂಥದ್ದನ್ನು ನಾವೆಲ್ಲ ಆ ಪ್ರಯತ್ನ ಮಾಡಬೇಕು. ಹಾಗೆ ದೇಶಿ ಗೋ ತಳಿಗಳ ಅಭಿವೃದ್ಧಿ, ಹಾಗೆ ಗೋ ಆಧಾರಿತ ಆರ್ಗ್ಯಾನಿಕ್ ಫಾರ್ಮಿಂಗನ್ನು ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಆಮೇಲೆ ಪ್ರಾಚೀನ ಕಾಲದ ಜೀವನ ಬಹಳ ಅದ್ಭುತವಾದಂಥ ಜೀವನ. ಇವತ್ತು ನಾವು ಮಾಡರ್ನ್ ಲೈಫಲ್ಲಿ ಬಂದು ಏನಾಗ್ತಾ ಉಂಟಂತ ಹೇಳಿದರೆ, ಒಬ್ಬ ಎಂಬತ್ತು ವರ್ಷದ ಅಜ್ಜ ಹದಿನೆಂಟು ವರ್ಷದ ಮೊಮ್ಮಗನನ್ನು ಕಾಯಿಲೆಗೆ ತರುವಂಥ ಸ್ಥಿತಿ ಬಂದಿದೆ. ಮೊಮ್ಮಗ ಅಜ್ಜನ ಕರ್ಕೊ ಹೋಗೋದಲ್ಲ, ಅಜ್ಜ ಮ ಈಗ ಪ್ರಾಚೀನ ಜೀವನ ಶೈಲಿಯನ್ನು ಮರು ನಿರ್ಮಾಣ ಮಾಡುವಂಥ ಒಂದು ಚಿಂತನೆ ಮಾಡ್ತಾ ಇದ್ದೀವಿ. ಮತ್ತು ಇದೆಲ್ಲವನ್ನು ಇದನ್ನು ನಾವು ಬೆಳೆದವರಿಗೆ ಹೇಳಿ ಪ್ರಯೋಜನ ಇಲ್ಲ. ಯುವ ಜನಾಂಗಕ್ಕೆ ಇದೊಂದು ಸರಿಯಾದ ಒಂದು ಕೃಷಿ ಕೂಡ ಒಂದು ಕಾರ್ಪೊರೇಟ್ ಸೆಕ್ಟರ್ ಅಂತ. ಈಗ ಸಾಫ್ಟ್ವೇರ್, ಮೆಡಿಕಲ್, ಎಜುಕೇಷನ್, ಇಂಡಸ್ಟ್ರಿಯನ್ನು ಹೇಗೆ ಕಾರ್ಪೊರೇಟ್ ಸೆಕ್ಟರ್ ತರ್ಬೋದು, ಅದೇ ಸೆಕ್ಟರಲ್ಲಿ ಕೃಷಿ ಕೂಡ ಮಾಡ್ಬೋದು ಅನ್ನುವ ಒಂದು ಇದನ್ನು ಇಲ್ಲಿ ನಾವು ಡೆವಲಪ್ ಮಾಡಿ. ಇಲ್ಲಿ ಮೂಲ ಉದ್ದೇಶ ಅಂದರೆ ರೈತ ಪೀಠ ಪ್ರಶಸ್ತಿ, ಈ ಜ್ಞಾನಪೀಠ ಪ್ರಶಸ್ತಿ ಹಾಗೆ ರೈತ ಪೀಠ ಪ್ರಶಸ್ತಿಯನ್ನು ಒಂದು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ನಾವು ತರಲಿಕ್ಕೆ ಚಿಂತನೆ ಮಾಡಿದ್ದೀವಿ. ಒಳ್ಳೆಯ ಮೊತ್ತದ ಅವನಿಗೆ ಗೌರವ ಕೊಡುವಂಥ ಒಂದು ಇದನ್ನು ಕೂಡ ತಂದಿದೆ. ಅದರ ಉದ್ದೇಶ ಅಂದರೆ ಇವತ್ತು ರೈತನ್ನು ಗುರುತಿಸುವುದು ತುಂಬ ಕಮ್ಮಿ ಆಗ್ತಾ ಇದೆ. ರೈತರು ಮಕ್ಕಳು ರೈತರಾಗ್ತಾ ಇಲ್ಲ. ರೈತ ಅವನ ಜಾಗವನ್ನು ಮಾರಿ ಸೈಟ್ ಮಾರ್ತಾ ಇದ್ದಾರೆ. ರೈತನಿಗೆ ಯಾರು ಹೆಣ್ಣು ಮಕ್ಕಳು ಕೊಡೋದಿಲ್ಲ. ರೈತ ಕೂಡ ಬಹಳ ಸುಪ್ರೀಂ, ಅವನಿಗಿಂತ ಶ್ರೇಷ್ಠವಾದ ಯಾರೂ ಇಲ್ಲ. ಯಾಕೆಂದರೆ ಇವತ್ತು ಆರ್ಮಿ ಇರ್ಬೋದು, ಸೈಂಟಿಸ್ಟ್ ಇರ್ಬೋದು, ಅವರೆಲ್ಲ ರೈತ ಹೊಟ್ಟೆ ಕೊಟ್ಟ ಮೇಲೆ ನಮ್ಮ ಜೀವನ ಸ್ಟಾರ್ಟ್ ಆಗೋದು, ನಮ್ಮ ಎಲ್ಲ ಇದು ಸ್ಟಾರ್ಟ್ ಆಗೋದು ಎನರ್ಜಿ. ಅದಕ್ಕೆ ರೈತ ಪೀಠವನ್ನು ತಂದು ಮಕ್ಕಳಿಗೆ ಪರಿಚಯ ಮಾಡ್ತಾ ಇದ್ದೀವಿ. ಇವತ್ತು ಕೃಷಿ ನಾನು ಒಂದು ಕೈಗಾರಿಕಾ ಉದ್ಯಮಿ ಆಗಿ ನಡೆಸ್ತಾ ಇದ್ದು, ನಮ್ಮದು ಆಹಾರ ಧಾನ್ಯ ಸಂಸ್ಕರಣಾ ಯಂತ್ರಗಳನ್ನು ತಯಾರಿಸ್ತಾ ದೇಶ ಹಾಗೂ ಹಲವಾರು ಒಂದು ಇಪ್ಪತ್ತ್ಮೂರು ಕಂಟ್ರಿ ನಾವು ನಮ್ಮ ಯಂತ್ರಗಳನ್ನು ಒದಗಿಸ್ತಾ ಇದ್ದ ಎಲ್ಲ ದೇಶದಲ್ಲಿ ರೈತರು ಭಾಳ ಸುಪ್ರೀಂ. ನಮ್ಮ ದೇಶದಲ್ಲಿ ರೈತ ಭಾಳ ಕನಿಷ್ಠ ಸ್ಥಾನ. ಅದಕ್ಕೆ ಏನಂತ ಹೇಳಿದರೆ, ಒಂದು ಕೃಷಿಯಲ್ಲಿ ಏಳು ಸ್ತರಗಳಲ್ಲಿ ಮಾಡಬೇಕು, ಏಳು ಲೇಯರಲ್ಲಿ ಮಾಡಬೇಕು. ನಮ್ಮ ರೈತರು ಏನು ಮಾಡ್ತಾರೆ, ಯಾವುದೋ ಒಂದು ಗದ್ದೆ ಭತ್ತ ಬೆಳೀತಾರೆ, ಇಲ್ಲ ರಬ್ಬರ್ ಬೆಳೀತಾರೆ, ಇಲ್ಲ ಅಡಿಕೆ ಬೆಳೀತಾರೆ, ಯಾವುದಕ್ಕೋ ಒಂದು ಸ್ಟಿಕಾನ್ ಹಾಕ್ತಾರೆ, ಅದರಲ್ಲಿ ಇರ್ತದೆ. ಹಾಗೆಲ್ಲ ಏಳು ಸ್ತರ ಅಂತ ಹೇಳಿದರೆ ನಾವು ಫಾರೆಸ್ಟ್ ಕೂಡ ಬೆಳೆಸಬೇಕು. ಲಾಂಗ್ ಟೈಮಲ್ಲಿ ರಿಟರ್ನ್ ಬರುವಂಥ ಫಾರೆಸ್ಟು, ಅದರೊಟ್ಟಿಗೆ ಅಡಿಕೆ ತೆಂಗುಗಳನ್ನು ಹಾಕಬೇಕು, ಅದರೊಟ್ಟಿಗೆ ಹಣ್ಣು ಫ್ರೂಟ್ಸ್ಗಳು. ನಾವೀಗ ಮ್ಯಾಂಗೋಸ್ಟೀನು, ರಾಂಬುಟನ್ನು, ಜಾಕ್ ಫ್ರೂಟು ಒಂದು ನೂರು ಥರದ ಹಣ್ಣಿನ ಗಿಡಗಳು ಹಾಕಿದ್ದೀವಿ. ಫಾರೆಸ್ಟ್ ಆಯಿತು, ತೆಂಗು ಅಡಿಕೆ ಆಯಿತು, ಹಣ್ಣಿನ ಗಿಡ ಆಯಿತು. ಕೆಳಗಡೆ ನಾವೇನು ಮಾಡಿದ್ದೀವಿ, ಏಲಕ್ಕಿ ಹಾಕಿದ್ದೀವಿ, ಮತ್ತು ಲವಂಗ ಹಾಕಿದ್ದೀವಿ, ಕಾಳುಮೆಣಸು ಹಾಕಿದ್ದೀವಿ, ತರಕಾರಿ ಬೆಳೆಸ್ತಾ ಇದ್ದೀವಿ. ಇದೆಲ್ಲ ಒಂದು ಏಳು ಸ್ತರದಲ್ಲಿ ಮಾಡಬೇಕನ್ನೋದು ಭಾಳ ಇದು. ಅದಕ್ಕೆ ಒಂದು ಪ್ರಯೋಗ ಮಾಡಿದ್ವಿ ನಾವೀಗ. ಜಾಗ ಕಮ್ಮಿ ಆಗ್ತಾಯಿದೆ, ಕಾ ಕೆಲವು ಕಾ ಕ್ರಾಪು ಫೇಲ್ಯೂರ್ ಆಗ್ತಾಯಿದೆ. ಅದಕ್ಕೆ ನಾವೇನು ಮಾಡಿದ್ವಿ, ಒಂದು ಅಡಿಕೆ ತೋಟದಲ್ಲಿ ಕಾಳುಮೆಣಸು ಬೆಳೆಸ್ತಾ ಇದ್ದೀವಿ. ಅದಕ್ಕೆ ನೆರಳು ಬೇಕು ಮ್ಯಾಂಗೋಸ್ಟೀನಿಗೆ, ಅಲ್ಲಿ ಮ್ಯಾಂಗೋಸ್ಟೀನ್ ಮಧ್ಯೆ ಮಧ್ಯೆ ಹಾಕಿದ್ದೀವಿ ನೆರಳಲ್ಲಿ, ಕೆಳಗೆ ಲವಂಗ ಹಾಕಿದ್ದು ನೆರಳಲ್ಲಿ, ಕೆಳಗೆ ಏಲಕ್ಕಿ ಹಾಕಿದ್ದೀವಿ. ಒಂದೇ ಐದು ಎಕರೆ ಜಾಗದಲ್ಲಿ ಪ್ರಯೋಗ ಮಾಡಿದ್ದೀವಿ. ಇಪ್ಪತ್ತೈದು ಎಕರೆ ಜಾಗ ಬೇಕಾಗುವಲ್ಲಿ ಐದೇ ಎಕರೆ ಜಾಗದಲ್ಲಿ ಇದನ್ನು ನಾವು ಬೆಳೆಸುವಂಥ ಒಂದು ಇದನ್ನು ತಂದು, ಇದು ಒಂದು ಕಲ್ಪನೆ. ಇನ್ನೊಂದು ಏನಂತ ಹೇಳಿದರೆ, ಇಲ್ಲಿ ಜೇನು ಸಾಕಬೇಕು ಪಾಲಿನೇಷನಿಗೆ. ಜೇನೊಟ್ಟಿಗೆ ನಾವು ಮೀನು ಫಾರ್ಮ್ ಮಾಡ್ಬೋದು, ಕಲ್ಟಿವೇಷನ್ ಮಾಡ್ಬೋದು, ಈ ನಾಟಿ ಕೋಳಿಗಳ ಕಲ್ಟಿವೇಷನ್ ಮಾಡ್ಬೋದು, ನಮ್ಮ ಬನ್ನ ಬಂಡೂರು ಕುರಿ, ನಮ್ಮ ನಾಟಿ ಕೋ ಕುರಿಗಳನ್ನು ಮಾಡ್ಬೋದು, ಗೋವುಗಳನ್ನು ಸಾಕಬೇಕು. ಗೋವು ಕೂಡ ನಮಗೆ ಹಾಲಿಗಾಗಿ ಅಲ್ಲ, ಆರ್ಗ್ಯಾನಿಕ್ ಫಾರ್ಮಿಂಗಾಗಿ. ಕುದುರೆ, ಗೋವು, ಹಾಂ ಇದೊಂದು ಇದ್ರು. ಆಮೇಲೆ ನಮ್ದು ಇಲ್ಲಿ ಏನಂದರೆ ಹಾಸ್ಟ್ರಿಚ್, ಆಲ್ ಟೈಪ್ ಬರ್ಡ್ಸ್ ಹಾಕಿದ್ದೀವಿ. ಆಲ್ ಇದು ಮಕಾವೋಸ್ ಎಲ್ಲ, ಆಫ್ರಿಕನ್ ಬರ್ಡ್ಸು, ಬೇರೆ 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 ಇದು, ಅದನ್ನೆಲ್ಲ ನಾವು ಇದು ಮಾಡಿದ್ದೀವಿ. ಈಚೆ ಬರ್ಡ್ಸ್ ಇದೆ, ಈಚೆ ಪಕ್ಷಿ ಪ್ರಾಣಿಗಳಿದೆ, ಈಚೆಗೆ ಕೃಷಿ ಇದೆ. ಇದೆಲ್ಲವುದನ್ನು ಕೂಡ ಒಂದು ಕಾರ್ಪೊರೇಟ್ ಸ್ಟ್ಯಾಂಡರ್ಡ್ ತರ್ಬೋದು ಅಂತ, ಅಪೋಲೋ ಹಾಸ್ಪಿಟ್ಲ್ ಮೇಂಟೈನ್ ಮಾಡಿದಾಗೆ ಅಥವಾ ಇನ್ಫೋಸಿಸ್ ಮೇಂಟೈನ್ ಮಾಡಿದ ಹಾಗೆ ಕೃಷಿ ಕೂಡ ತರ್ಬೋದು ಅಂತ ಒಂದು ಇದನ್ನು ಇದು ಮಾಡಿದ್ದೀವಿ. ಹಾಂ, ಇವತ್ತು ನೋಡಿ ಕ್ಲೈಮೆಟಿಕಲ್ ಇವತ್ತು ಟೆಂಪ್ರೇಚರ್ ಜಾಸ್ತಿ ಆಗ್ತಾಯಿದೆ. ನಲವತ್ತು ವರ್ಷದ ಹಿಂದೆ ನಾವು ಇಪ್ಪತ್ತು ಇಪ್ಪತ್ತೈದು ಟೆಂಪ್ರೇಚರ್ ಇತ್ತು. ಆಗ ನಾವು ಫ್ಯಾನ್ ಇಲ್ಲದೆ ಎ ಸಿ ಇಲ್ಲದೆ ಬದುಕ್ಬೋದಿತ್ತು. ಇವತ್ತು ನಾವು ಮೂವತ್ತೈದು ನಲವತ್ತು ಟೆಂಪ್ರೇಚರ್ ಹೋಗಿದ್ದೆ, ನಮಗೆ ಎ ಸಿ ಇಲ್ಲದೆ ಬದುಕಲಿಕ್ಕೆ ಆಗೋದಿಲ್ಲ. ನಾವು ನಮ್ಮ ಒಂದು ಪ್ರೊಟೆಕ್ಷನಿಗೆ, ನಮ್ಮ ಒಂದು ಇದಕ್ಕೆ ನಾವು ಮಾಡ್ತಾ ಹೋಗ್ತೀವಿ ಬಿಟ್ಟರೆ, ಇದೇನೆಂದರೆ ನಮ್ಮ ಪ್ರಕೃತಿ ನಾಶ ಮಾಡಿದ್ರಿಂದ ಅದಾಗಿತ್ತು. ಒಬ್ಬ ಮನುಷ್ಯ ಬದುಕಲಿಕ್ಕೆ ಇವತ್ತು ಮಿನಿಮಮು ಒಂದು ಒಬ್ಬ ಮನುಷ್ಯನಿಗೆ ರೇಷಿಯೋ ಪ್ರಕಾರ ನಾನ್ನೂರಿಂದ ಐನೂರು ಗಿಡ ಬೇಕು. ನಮ್ಮ ದೇಶದಲ್ಲಿ ಇಪ್ಪತ್ತರಿಂದ ಮೂವತ್ತು ಗಿಡಗಳಿದೆ. ಎಲ್ಲ ದೇಶದ, ಅಮೆರಿಕಾ, ಕೆನಡಾ, ಬೇರೆ ಬೇರೆ ಕಂಟ್ರಿ ಕೂಡ, ಚೈನಾ ಕೂಡ ಮುನ್ನೂರು ಗಿಡ ಇದೆ. ನಾವೀಗ ಪ್ರತಿಯೊಬ್ಬರು ಕೂಡ ನಾವು ಹೇಳೋದು ಒಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ಅನ್ನೋದು, ಪ್ರಕೃತಿಯನ್ನು ಅನ್ನೋದು, ಅದನ್ನೊಂದು ನಾವು ಬೆಳೆಸಲಿಕ್ಕೆ ಪ್ಯಾಷನ್ ಇರಬೇಕು. ಯಾವುದು ನಾವು ಯಾವುದೇ ಜಾಬಲ್ಲಿರಲಿ, ಯಾವುದೇ ಬಿಸ್ನೆಸ್ ಮಾಡಲಿ, ಏನೇ ಮಾಡಲಿ, ಸ್ವಲ್ಪ ಪರ್ಸೆಂಟೇಜನ್ನು ನಾವು ನಮ್ಮ ಸಮಯವನ್ನು, ನಮ್ಮ ಮನೆಯ ಸೇವಿಂಗ್ಸನ್ನು ಒಂದು ಸ್ವಲ್ಪ ಜಾಗ ತಗೊಳ್ಳೋದು, ಗಿಡ ಹಾಕೋದು, ಅದು ಅದರಷ್ಟು ಬೆಳೀತದೆ. ನಾವು ಎಂಜಾಯ್ ಮಾಡಿದಂಥ ಒಂದು ಪ್ರಕೃತಿಯಿಂದ ಮಾಡಿದಂಥದ್ದು ಪ್ರಕೃತಿಗೆ ಅದು ಕೊಡುವಂಥದ್ದು, ಮುಂದಿನ ಜನಾಂಗಕ್ಕೆ ಅದು ನಮ್ಮ ಸಮಾಜಕ್ಕೆ, ಮಕ್ಕಳು ಮೊಮ್ಮಕ್ಕಳಿಗೆ ಅದನ್ನು ಬಿಟ್ಟು ಹೋಗುವಂಥದ್ದು. ಇಂಥ ಕಲ್ಪನೆ ತರಬೇಕಂತ. ಆಮೇಲೆ ನಾಡ್ದು ನಮ್ಮದು ಕೃಷಿ ಇಪ್ಪತ್ತಕ್ಕೆ ಕೃಷಿ ವಿಚಾರ ಸಂಕಿರಣ, ರೈತಪೀಠ ಪ್ರಶಸ್ತಿ ಇದೆ. ಇಪ್ಪತ್ತೊಂದಕ್ಕೆ ನಮ್ಮ ನಾಗಮಂಡಲ ಸಂಪೂರ್ಣ ಅದನ್ನು ಸಂತರ್ಪಣೆಯಲ್ಲಿದೆ. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ಈ ಒಂದು ನಮ್ಮ ನಾವು ಮಾಡಿದ ಒಂದು ಪ್ರಯತ್ನಕ್ಕೆ ನೀವೆಲ್ಲ ವೈಯಕ್ತಿಕವಾಗಿ ಬಂದು ಅದನ್ನು ಆನಂದಿಸಬೇಕು. ಅದನ್ನು ಬಗ್ಗೆ ನಮಗೆ ಒಂದು ಸಲಹೆ ಸೂಚನೆ ಕೊಡಬೇಕಂತ ನಾನು ಇವತ್ತು ನಮ್ಮ ಶಂಕರ್ ಟಿ ವಿಯ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ.